ವಿಜಯೇಂದ್ರದ್ದು ಏನು ಹೇಳ್ತೀರಿ ಸರ್? ಅಧ್ಯಕ್ಷರಾಗಿ ಅವರೇ ಮುಂದುವರಿಯೋ ಸಾಧ್ಯತೆಗಳಿದೆಯಾ?
ನೋಡೋಣ, ರಾಷ್ಟ್ರೀಯ ನಾಯಕರು ಎಲ್ಲರೂ ಕೂಡ ಅವರು, ಯಾಕಂದರೆ ಅಲ್ಲಲ್ಲ, ನಾನು ನೋಡ್ರಿ, ನಮ್ಮ ರಾಷ್ಟ್ರೀಯ ನಾಯಕರು ಆಲ್ರೆಡಿ ಅವರು ತೀರ್ಮಾನನೇ ಅಂತಿಮವಾದಂಥ ತೀರ್ಮಾನ ಆಗುತ್ತೆ.
ಯಾಕೆ ಸುಮ್ಮನೆ ಡಿಲೇ ಮಾಡ್ತಾ ಇದ್ದಾರೆ? ಜನವರಿಯಲ್ಲಿ ಆಗುತ್ತೆ, ಸಂಕ್ರಾಂತಿ ಅಂದರು ಮಾರ್ಚ್ ಮುಗಿತಾ ಬಂತಾಗಲೇ.
ಯಾಕಂದರೆ ಇವತ್ತು ಎಲ್ಲರೂ ಕೂಡ ನಾನು ಅವಕಾಶ ಸಿಕ್ಕಂಥ ಟೈಮಲ್ಲಿ ಕೂಡ ರಾಷ್ಟ್ರೀಯ ನಾಯಕರ ಹತ್ರ ಕೂಡ ನಾನು ಮಾತಾಡಿದ್ದೀನಿ. ಮಾತಾಡಿದಂಥ ಟೈಮಲ್ಲಿ ಕೂಡ ಅವ್ರು ಒಂದೇ ಮಾತು ಹೇಳ್ತಾರೆ, ಶ್ರೀರಾಮುಲವರೇ, ಎಲ್ಲ ಅವಕಾಶಗಳು ಎಲ್ಲರಿಗೂ ಕೂಡ ಸಿಗ್ತಾವೆ, ಯಾರಿಗೇನು ಇವತ್ತು ಪೊಲಿಟಿಕಲ್ ಪಾರ್ಟೀಸಲ್ಲಿ ಅವಕಾಶಗಳು ಸಿಗಲ್ಲ ಅನ್ನೋಂಥದ್ದೇನಿಲ್ಲ. ಸಮಯ ಅಂದರೆ ನಾವು ರಾಷ್ಟ್ರೀಯ ನಾಯಕರು ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ನಾಯಕರು ಒಂದು ಅಂತಿಮವಾದಂಥ ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿದಾರೆ. ಆ ಬರೋ ತನಕ ಕೂಡ ನಾವೆಲ್ಲರೂ ಕಾಯಬೇಕಾಗುತ್ತೆ. ಅವರ ಅಂತಿಮವಾದಂಥ ತೀರ್ಮಾನ ಏನು ತೊಗೊತಾರೋ ನಾವೆಲ್ಲರೂ ಕೂಡ ಕಾಯವಾಚ ಮನಸ್ಸಿಂದ ನಾವೆಲ್ಲರೂ ಕೂಡ ತಲೆಬಾಗಿ ಕೆಲಸ ಮಾಡಬೇಕಾಗುತ್ತೆ.
ಸರ್, ಯತ್ನಾಳ್ ಅವ್ರು ಏನೋ ಬೇರೆ ಪಕ್ಷ ಕಟ್ತಾ ಇದಾರೆ ಅಂತ ಸುದ್ದಿ ಬರ್ತಾ ಇದೆ. ನಿಮ್ಮ ಸಂಪರ್ಕ ಏನಿದೆ ಸರ್ ಯತ್ನಾಳ್ ಅವರು?
ನೋಡಿರಿ, ಅದೆಲ್ಲ ಕೂಡ ಊಹಾಪೋಹಗಳು. ಯಾಕಂದರೆ ಇವತ್ತು ಯಾವುದೇ ಪ್ರಾದೇಶಿಕ ಪಕ್ಷಗಳು ಕಟ್ಟಿದಂಥ ಟೈಮಲ್ಲಿ ನಮ್ಮ ರಾಜ್ಯದಲ್ಲಿ ಬಹುಶಃ ಕೇವಲ JDS ಪಕ್ಷಕ್ಕೆ ಮಾತ್ರ ಆವತ್ತಿನ ಸಂದರ್ಭದಲ್ಲಿ ಸ್ವಲ್ಪ ಅಷ್ಟಷ್ಟು ಅವಕಾಶ ಮಾಡಿಕೊಟ್ರಾಗಲಿ, ಪ್ರಾದೇಶಿಕ ಪಕ್ಷಗಳು ಇನ್ಕ್ಲೂಡಿಂಗ್ ಮೀ, ನಾನು ಕೂಡ ಪ್ರಾದೇಶಿಕ ಪಕ್ಷ ಕಟ್ಟಿದಂಥ ಟೈಮಲ್ಲಿ ಕೂಡ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಕ್ಕೆ ಸ್ವಲ್ಪ ಮಾನ್ಯತೆ ಕಡಿಮೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ.
ನೆಲೆ ಇರಲಿಲ್ಲ.
ಯಾಕಂದರೆ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಇವೆಲ್ಲ ನೋಡಿದಂಥ ಟೈಮಲ್ಲಿ ನಮ್ಮ ಸೌತ್ ಇಂಡಿಯಾದಲ್ಲಿ ಕರ್ನಾಟಕದ ಜನರು ಏನಿದ್ರು ಎಮೋಷ್ನಲ್ ಜೊತೆಯಲ್ಲಿ ಎಮೋಷ್ನಲ್ಲು ಅಷ್ಟೊಂದು ಕಡಿಮೆ, ಅವರು ಭಾವನಾತ್ಮಕವಾದಂಥ ಸಂಬಂಧಗಳ ಜೊತೆಲಿ ಕೆಲಸ ಮಾಡ್ತಾ ಇರೋ ಕಾರಣ ಬಹುಶಃ ನಾನು ಅನೇಕ ಪ್ರಾದೇಶಿಕ ಪಕ್ಷಗಳು ನೋಡಿದ್ದೀನಿ. ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಕ್ಕೆ ಮಾನ್ಯತೆ ಕಡಿಮೆ, ಜೊತೆಲಿ ಇವತ್ತು ಪ್ರಾದೇಶಿಕ ಪಕ್ಷದಲ್ಲಿ ಕಟ್ಟಿದಂಥ ಟೈಮಲ್ಲಿ ಕೂಡ ಜಾಸ್ತಿ ದಿನ ಅವ್ರು ಲೈವಲ್ಲಿ ಉಳಿಯೋದು ಭಾಳ ಕಷ್ಟ ಅಂತೇಳಿ ತಿಳ್ಕೊಂಡಿದ್ದೇನೆ.
ನೆಲೆ ಇರಲ್ಲ ಸರ್. ಈಗ ತಮ್ಮ ಒಪಿನಿಯನ್ ಏನು ಹೇಳಿದ್ದಾರೆ ಸರ್? ವಿಜಯೇಂದ್ರ ಕಂಟಿನ್ಯೂ ಆಗಂತ ಬಯಸ್ತೀರಾ?
ಅಲ್ಲ, ನನ್ನ ಒಪಿನಿಯನ್ನು ಪಾರ್ಟಿ ಡಿಸಿಷನ್ ಏನಿದೆನೋ ಆ ಪಾರ್ಟಿ ಡಿಸಿಷನ್ನೇ ಅಂತಿಮವಾದಂಥ ಡಿಸಿಷನ್ ಆಗುತ್ತೆ. ಯಾಕಂದರೆ ರಾಮ್ಲೂರು ಏನೇ ಇದ್ರೂ ವೈಯಕ್ತಿಕವಾದಂಥ ಡಿಸಿಷನ್ನು ನಾನು ಏನಿದ್ರೂ ಕೂಡ ಪಾರ್ಟಿ ಮೇಲೆ ಅವಲಂಬಿತವಾದಂಥನು. ಪಾರ್ಟಿ ರಾಷ್ಟ್ರೀಯ ನಾಯಕರು ಏನೇ ತೊಗೊಳ್ಳಿ, ಅವ್ರನ್ನೇ ಮುಂದುವರ್ಸಂಗಿದ್ರೆ ನಂದೇನು ಅಭ್ಯಂತರ ಇಲ್ಲ. ಇಲ್ಲ ರಾಮುಲು ಅವರು ತೆಗಿಯಂಗಿದ್ರೆ ಕೂಡ ನಂದೇನು ಅಭ್ಯಂತರ ಇಲ್ಲ. ಅವ್ರು ಉಳಿಸಂಗಿದ್ರೆ ಉಳಿಸ್ಲಿ, ತೆಗಿಯಂಗಿದ್ರೆ ತೆಗಿಲಿ, ನಂದೇನು ಅಭ್ಯಂತರ ಇಲ್ಲ. ಪಾರ್ಟಿ ಏನು ಹೇಳ್ತಾನೋ ಆ ಪ್ರಕಾರ ನಾನು ಕೆಲಸ ಮಾಡ್ಕೊಂಡು ಹೋಗ್ತೇನೆ.
ಈಗ ನಿಮ್ಮ ಪೊಲಿಟಿಕಲ್ ಫ್ಯೂಚರ್ ಏನು? ಈಗ ಏನೇನು ಮಾಡಕತ್ತೀರಿ ಕೂಡ್ಲಿಗ್ಯಾಗ?
ನಾನು ನೋಡ್ರಿ, ಇವತ್ತು ರಾಮುಲವರು ಒಂದು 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 ತಾಲೂಕಿಗೆ ಸೀಮಿತವಾದಂಥ ನಾಯಕರೇನಲ್ಲ. ಯಾಕಂದರೆ ನನ್ನ 30 ವರ್ಷ ರಾಜಕಾರಣ ಜೀವನದಲ್ಲಿ ಅನೇಕ ಕಡೆ ಕೂಡ ಪಾರ್ಟಿಗೆ ಹತ್ತತ್ರ ನಾನು ಕೂಡ ಸುಮಾರಾಗಿ ಅಂದ್ರೆಗಿನ ನನಗೆ ಯಾವತ್ತು ಅವಕಾಶ ಸಿಕ್ಕಿದ್ದೇನೆ, ಪಾರ್ಟಿ ಯಾವತ್ತು ಕೂಡ ನನ್ನ ರಾಮುಲವರು ಈ ರಾಜ್ಯದಲ್ಲಿ ಪಾರ್ಟಿ ಸಲುವಾಗಿ ಸೇವೆಯನ್ನು ಮಾಡಬೇಕು ಅನ್ನೋಂಥ ತೀರ್ಮಾನ ತೊಗೊಂಡಂಥ ಟೈಮಲ್ಲಿ ಕೂಡ ಬಹುಶಃ ನಾನು ನನ್ನ ಕಡೆಯಿಂದ ಅಂದ್ರೆಗಿನ ಹತ್ತತ್ರ ನಾನು ಸ್ವತಃ ಆಗಿ ನಾನು 7-8% ಓಟುಗಳನ್ನು ತಂದುಕೊಡೋಂಥ ಕೆಲಸ ಪಾರ್ಟಿಗೆ ನಾನು ಮಾಡಿರೋ ಕಾರಣ ಇವತ್ತು ರಾಮುಲವರೊಂದು ಕೂಡ್ಲಿಗೆ ಸೀಮಿತ ಅನ್ನೋದಕ್ಕಿಂತ ಮೊಣಕಾಲ್ಮೂರದಲ್ಲಿ ಅಡ್ಡಾಡ್ತೀನಿ, ಬಳ್ಳಾರಿ ಜಿಲ್ಲೆಯಲ್ಲಿ ಅಡ್ಡಾಡ್ತೀನಿ, ಮೈಸೂರು ಜಿಲ್ಲೆಯಲ್ಲಿ ಅಡ್ಡಾಡ್ತೀನಿ, ಗದಗ್ನಲ್ಲಿ ಅಡ್ಡಾಡ್ತೀನಿ.
ಅಲ್ಲ, ಅದೇ ಸಮಸ್ಯೆ ಆಗ್ಬಿಟ್ಟದ ನಿಮಗೆ ಅಂತ ಸರ್.
ಇವತ್ತು ಎಲ್ಲಿ ಇವಾಗ ಏನು ಕೆಲಸ ಇಲ್ಲಾರ್ದಂಥ ಟೈಮಲ್ಲಿ
ಏನು ಗೊತ್ತಾ, ನೀವು ಒಂದು ಕಡೆ ಕಾನ್ಸಂಟ್ರೇಟ್ ಮಾಡದೇ ಇರೋದೇ.
ಅಲ್ಲ ಮಾಡಲ್ಲ. ಯಾಕೆ ರಾಮುಲವರು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.